ಘರ್ಕುಲ್ ಮಸಾಲ, ರುಚಿ ಮತ್ತು ಸ್ವಾದಿಷ್ಟದ ಪ್ರೀತಿಯ ಸಂಗಮ.
2025ರ ಚಾಂಪಿಯನ್ಸ್ ಟ್ರೋಫಿ ಪಂದ್ಯಕ್ಕೆ ಪಾಕಿಸ್ತಾನಕ್ಕೆ ಹೋಗದಿರಲು ಟೀಂ ಇಂಡಿಯಾ ನಿರ್ಧರಿಸಿದೆ. 23 ಬಾಲ್ಗಳಲ್ಲಿ 77 ರನ್ ಸಿಡಿಸಿ ಇಶಾನ್ ಕಿಶನ್ ಅಬ್ಬರಿಸಿದ್ದಾರೆ. ಪುಷ್ಪ 2 ರಿಲೀಸ್ಗೆ ಭರ್ಜರಿ ತಯಾರಿ ಮಾಡಿಕೊಳ್ಳಲಾಗ್ತಾ ಇದೆ. ಇದೆಲ್ಲವನ್ನ ನೋಡೋಣ ಕ್ರೀಡೆ, ಸಿನಿಮಾ, ನ್ಯೂಸ್ ಟಾಪ್ 9ನಲ್ಲಿ.
ಆಸ್ಟ್ರೇಲಿಯಾದಲ್ಲಿ ಬಾರ್ಡರ್ ಗವಾಸ್ಕರ್ ಟ್ರೋಫಿ ಆಡೋಕೆ ತೆರಳಿರುವ ಟೀಂ ಇಂಡಿಯಾ ಇಂದು ಆಸ್ಟ್ರೇಲಿಯಾ ಪ್ರಧಾನಿ ಆಯ್ಕೆ ಮಾಡಿರುವ ಆಟಗಾರರ ತಂಡದ ವಿರುದ್ಧ ಪ್ರೈಮ್ ಮಿನಿಸ್ಟರ್ 11 ಪಂದ್ಯ ಆಡಲಿದೆ. ಕೆಲವು ಅನುಭವಿ ಕ್ರಿಕೆಟಿಗರು ಮತ್ತು ಕೆಲವು ಉದಯೋನ್ಮುಖ ಪ್ರತಿಭೆಗಳನ್ನು ಒಳಗೊಂಡು ಆಸ್ಟ್ರೇಲಿಯಾ ಪ್ರಧಾನಮಂತ್ರಿ ಆಯ್ಕೆ ಮಾಡುವ 11 ಜನರ ತಂಡದ ಪಂದ್ಯವೇ ಪ್ರೈಮ್ ಮಿನಿಸ್ಟರ್ 11. 2025ರ ಚಾಂಪಿಯನ್ಸ್ ಟ್ರೋಫಿಯನ್ನ ಆಯೋಜಿಸಲಿರುವ ಪಾಕಿಸ್ತಾನ ಕ್ರಿಕೆಟ್ ಮಂಡಳಿ ಹೈಬ್ರಿಡ್ ಮಾದರಿಗೆ ಒಪ್ಪಿಗೆ ನೀಡಿಲ್ಲ. ಭದ್ರತಾ ಲೋಪದ ಕಾರಣ ಭಾರತ ತಂಡ ಪಾಕಿಸ್ತಾನಕ್ಕೆ ತೆರಳದೇ ಇರಲು ನಿರ್ಧರಿಸಿದೆ. ಹೈಬ್ರಿಡ್ ಮಾದರಿ ಮೂಲಕ ಭಾರತ ಆಡುವ ಚಾಂಪಿಯನ್ಸ್ ಟ್ರೋಫಿಯ ಪಂದ್ಯಗಳನ್ನ ದುಬೈನಲ್ಲಿ ಆಡಿಸಲು ಐಸಿಸಿ ಮುಂದಾಗಿದೆ. ಆದರೆ ಐಸಿಸಿಯ ಹೈಬ್ರಿಡ್ ಮಾದರಿಗೆ ಪಾಕಿಸ್ತಾನ ಕ್ರಿಕೆಟ್ ಬೋರ್ಡ್ ಒಪ್ಪಿಲ್ಲ. ಶುಕ್ರವಾರ ಪಾಕಿಸ್ತಾನದ ಜೊತೆ ಅಂತಿಮ ಹಂತದ ಸಭೆ ನಡೆಸಿದ ಐಸಿಸಿ ಹೈಬ್ರಿಡ್ ಮಾಡೆಲ್ ಒಪ್ಪದೇ ಇದ್ರೆ ಪಾಕಿಸ್ತಾನದಿಂದ ಐಸಿಸಿ ಟ್ರೋಫಿ ಟೂರ್ನಿಯನ್ನೇ ಮುಂದೂಡುವುದಾಗಿ ಎಚ್ಚರಿಸಿದೆ. ಇಂದು ಕೊನೆಯ ಸಭೆ ನಡೆಯಲಿದೆ. ಟೀಂ ಇಂಡಿಯಾದ ಮುಂದಿನ ಏಕದಿನ ಪಂದ್ಯಗಳಿಗಾಗಿ ಹೊಸ ಜೆರ್ಸಿ ಸಿದ್ಧವಾಗಿದೆ. ಭುಜದ ಮೇಲೆ ದೇಶದ ತ್ರಿವರ್ಣ ಧ್ವಜದ ಬಣ್ಣಗಳನ್ನ ಒಳಗೊಂಡ ಜೆರ್ಸಿ ಆಕರ್ಷಕವಾಗಿದೆ. ಸೈಯದ್ ಮುಷ್ತಾಕ್ ಅಲಿ ಟ್ರೋಫಿಯ ಪಂದ್ಯದಲ್ಲಿ ಜಾರ್ಖಂಡ್ ತಂಡದ ಪರ ಆಡಿದ ಇಶಾನ್ ಕಿಶಾನ್ ಕೇವಲ 23 ಬಾಲ್ಗಳಲ್ಲಿ ಬರೋಬ್ಬರಿ 77 ರನ್ ಸಿಡಿಸಿ ಅಬ್ಬರಿಸಿದ್ದಾರೆ. ಅರುಣಾಚಲ ಪ್ರದೇಶದ ವಿರುದ್ಧದ ಪಂದ್ಯದಲ್ಲಿ 5 ಬೌಂಡರಿ, 9 ಸಿಕ್ಸರ್ ಸಿಡಿಸಿ 77 ರನ್ ಗಳಿಸಿ ತಂಡಕ್ಕೆ ಜಯ ತಂದುಕೊಟ್ಟಿದ್ದಾರೆ. ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಆಡಳಿತ ಮಂಡಳಿ ಸಾಮಾಜಿಕ ಮಾಧ್ಯಮ ಎಕ್ಸ್ನಲ್ಲಿ ಹಿಂದಿ ಖಾತೆ ತೆರೆದಿರುವುದು ಆಕ್ರೋಶಕ್ಕೆ ಕಾರಣವಾಗಿದೆ. ಈ ಬಗ್ಗೆ ಪ್ರತಿಕ್ರಿಯಿಸಿರುವ ಕನ್ನಡ ಮತ್ತು ಸಂಸ್ಕೃತಿ ಸಚಿವ ಶಿವರಾಜ್ ತಂಗಡಗಿ ತಂಡಕ್ಕೆ ಸೂಚನೆ ಕೊಟ್ಟಿದ್ದು, ಕನ್ನಡ ಪೇಜ್ ಮಾಡದೆ ಹೋದ್ರೆ ನೋಟಿಸ್ ನೀಡ್ತೇವೆ ಅಂತ ಹೇಳಿದ್ದಾರೆ. N1 cricket ಅಕಾಡೆಮಿಯ ಸುನೀಲ್ ಕುಮಾರ್ ಬಿಆರ್ ಅವರು ಮೊದಲ ಬಾರಿಗೆ ಹೆಣ್ಣು ಮಕ್ಕಳಿಗಾಗಿ WWCL women's windball cricket league ಏರ್ಪಡಿಸಿದ್ದಾರೆ. ಈ ಲೀಗ್ನಲ್ಲಿ 7 ತಂಡಗಳು ಪಾರ್ಟಿಸಿಪೇಟ್ ಮಾಡ್ತಿದ್ದು, ಈಗಾಗಲೇ ಕಳೆದ ಒಂದು ತಿಂಗಳಿನಿಂದ ಭರ್ಜರಿ ಪ್ರಾಕ್ಟೀಸ್ ಮಾಡಿದ್ದಾರೆ. ಡಿಸೆಂಬರ್ 1, 2, 3ರಂದು ಗ್ರೀನ್ ವಿಲೇಜ್ ಟರ್ಫ್ ಕ್ರಿಕೆಟ್ ಗ್ರೌಂಡ್ನಲ್ಲಿ ಮ್ಯಾಚ್ಗಳು ನಡೆಯಲಿವೆ. ಟೂರ್ನಮೆಂಟ್ನಲ್ಲಿ ಒಟ್ಟು 98 ನಟಿಯರು ಆಟ ಆಡಲಿದ್ದು, ನಟಿ ಸಾನ್ವಿ ಶ್ರೀವಾತ್ಸವ್, ಭೂಮಿ ಶೆಟ್ಟಿ, ಅಪೂರ್ವ, ದಿವ್ಯಾ ಉರುಡುಗ, ದಿವ್ಯಾ ಸುರೇಶ್, ಆಶಾ ಭಟ್, ಯಶ ಶಿವರಾಜ್ ಕುಮಾರ್ ತಂಡಗಳ ಕ್ಯಾಪ್ಟನ್ ಆಗಿದ್ದಾರೆ.
ಹುಟ್ಟುಹಬ್ಬದ ಸಂಭ್ರಮದಲ್ಲಿರುವ ಮೋಹಕ ತಾರೆ ರಮ್ಯಾ ಪ್ರವಾಸಕ್ಕಾಗಿ ಕೀನ್ಯಾಗೆ ತೆರಳಿದ್ದಾರೆ. ಮಸಾಯಿ ಮಾರಾದಲ್ಲಿ ಸ್ನೇಹಿತರೊಟ್ಟಿಗೆ ಜಂಗಲ್ ಸಫಾರಿ ಮಾಡೋ ಮೂಲಕ ಎಂಜಾಯ್ ಮಾಡ್ತಿದ್ದಾರೆ. ಸದ್ಯ ಖುದ್ದು ರಮ್ಯಾ ಮೇಡಮ್ ಸಫಾರಿಯ ಫೋಟೋಗಳನ್ನ ಹಂಚಿಕೊಂಡಿದ್ದು, ಲೇಡಿ ಸಿಂಹವನ್ನ ನೋಡ್ತಿರೋ ಪಿಕ್ ಹಂಚಿಕೊಂಡಿದ್ದಾರೆ.